BJP ನಿಜಕ್ಕೂ ಯಾರನ್ನ ಉಚ್ಚಾಟನೆ ಮಾಡಬೇಕಾಗಿತ್ತು? ಬಿಜೆಪಿಯ ಉಚ್ಚಾಟನೆಯಿಂದ ಪಾರಾದವರು ಯಾರು? ಮುತ್ತುರತ್ನಗಳನ್ನೆಲ್ಲ ತನ್ನ ಬಳಿನೇ ಇಟ್ಕೊಂತ BJP? ನಮಸ್ಕಾರ. ಸದ್ಯ ಬಿಜೆಪಿಯಲ್ಲಿ ಉಚ್ಚಾಟನೆ ಪರ್ವ ಆರಂಭ ಆಗಿದೆ. ಹೌದು, ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆಯಾದ ಬೆನ್ನಲ್ಲೇ ಇದೀಗ ಶಾಸಕರಾದ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಅವರನ್ನ ಸಹ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ. ಬಿಜೆಪಿಯ ಈ ನಡೆಯ ಬಗ್ಗೆ ಸದ್ಯ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ಕ್ಷೇತ್ರವನ್ನ ಪ್ರತಿನಿಧಿಸೋ ಶಿವರಾಮ್ ಹೆಬ್ಬಾರ್ ಹಾಗೂ ಬೆಂಗಳೂರಿನ ಯಶವಂತಪುರ ಕ್ಷೇತ್ರದಿಂದ ಮೂರನೇ ಬಾರಿಗೆ ಶಾಸಕರಾಗಿ ಆಯ್ಕೆಯಾಗಿರೋ ಎಸ್ ಟಿ ಸೋಮಶೇಖರ್ ಅವರನ್ನ BJP ಪಕ್ಷದಿಂದ ಹೊರಹಾಕಿದೆ. ಈ ಇಬ್ಬರೂ ಶಾಸಕರನ್ನ ಪಕ್ಷ ವಿರೋಧಿ ಚಟುವಟಿಕೆ ಆರೋಪದ ಮೇಲೆ ಆರು ವರ್ಷಗಳ ಕಾಲ ಉಚ್ಚಾಟನೆ ಮಾಡಿ ರಾಷ್ಟ್ರೀಯ BJP ಶಿಸ್ತು ಸಮಿತಿ ಆದೇಶವನ್ನ ಹೊರಡಿಸಿದೆ. ಹಾಗೇನೆ ಈ ಇಬ್ಬರೂ ಶಾಸಕರು ಬಿಜೆಪಿಯಲ್ಲೇನೆ ಇದ್ಕೊಂಡು Congress ಜೊತೆ ಹೆಚ್ಚು ಗುರುತಿಸಿಕೊಂಡಿದ್ರು. ಹೀಗಾಗಿ ಅವರನ್ನ ಉಚ್ಚಾಟನೆ ಮಾಡೋ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಬಿಜೆಪಿಯ ಶಿಸ್ತು ಸಮಿತಿ ತಿಳಿಸಿದೆ. ಈ ಮೂಲಕ ಇತ್ತೀಚಿನ ವರ್ಷಗಳಲ್ಲಿ ಬಿಜೆಪಿಯಿಂದ ಬರೋಬ್ಬರಿ ಎಂಟು ಪ್ರಮುಖ ನಾಯಕರು ಪಕ್ಷದಿಂದ ಹೊರಬಿದ್ದಿದ್ದಾರೆ. ಹೌದು, K S Eshwarappa, Basanagouda Patil Yatnal, Shivaram Hebbar, S T Somashekar, Madal Virupakshappa ಸೇರಿದಂತೆ ಒಟ್ಟು ಎಂಟು ಪ್ರಮುಖ BJP ನಾಯಕರು ಇತ್ತೀಚಿನ ವರ್ಷಗಳಲ್ಲಿ BJP ಪಕ್ಷದಿಂದ ಉಚ್ಚಾಟನೆಯಾಗಿದ್ದಾರೆ. ಆದರೆ ಈ ಎಂಟೂ ನಾಯಕರು ಉಚ್ಚಾಟನೆ ಆಗಿರೋದಕ್ಕೆ ಕಾರಣಗಳು ಭಿನ್ನ ಆಗಿದ್ದಾವೆ. ಇವರುಗಳಲ್ಲಿ ಮಾಡಾಳು ವಿರೂಪಾಕ್ಷಪ್ಪ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ನಿಗಮ ನಿಯಮಿತ ಟೆಂಡರ್ ಪ್ರಕ್ರಿಯೆಯಲ್ಲಿ ಲಂಚವನ್ನ ಪಡೆದ ಆರೋಪದಲ್ಲಿ ಸಿಲುಕಿದ್ರು. ಆದರೂ ಕೂಡ ಇವರು ಮತ್ತೆ ಪಕ್ಷ ಚಟುವಟಿಕೆಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಲಂಚ ಪ್ರಕರಣದಲ್ಲಿ ಭಾಗಿಯಾಗಿದ್ದವರು ಉಚ್ಚಾಟನೆಯಾಗಿ ಈಗ ಆರಾಮಾಗಿ ಮತ್ತೆ ಪಕ್ಷ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಈ ಹಿಂದೆ ಬಿ ಎಸ್ ಯಡಿಯೂರಪ್ಪ ಪುತ್ರ ಬಿ ವೈ ವಿಜಯೇಂದ್ರ ಅವರಿಗೆ ಕೆ ಎಸ್ ಈಶ್ವರಪ್ಪ ಸವಾಲನ್ನ ಹಾಕಿದ್ರು. ಬಿ ಎಸ್ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ವಿರುದ್ಧ ಗುಟುರನ್ನ ಹಾಕ್ತಾ ಇದ್ರು. ಆ ಬಳಿಕ BJP ವಿರುದ್ಧ ಬಂಡಾಯವನ್ನ ಎದ್ದಿದ್ದ ಕೆ ಎಸ್ ಈಶ್ವರಪ್ಪ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಿಂದ ಚುನಾವಣೆಗೆ ಅವರು ಸ್ಪರ್ಧೆಯನ್ನ ಮಾಡಿದ್ರು. ಈ ಕಾರಣಕ್ಕೆ ಕೆ ಎಸ್ ಈಶ್ವರಪ್ಪ ಅವರನ್ನ ಅಮಾನತು ಮಾಡಲಾಗಿತ್ತು. ಇನ್ನು ಪಕ್ಷ ವಿರೋಧಿ ಚಟುವಟಿಕೆ, ಪಕ್ಷದ ಶಿಸ್ತು ಉಲ್ಲಂಘನೆ ಅನ್ನೋ ಕಾರಣಗಳನ್ನ ನೀಡಿ ಶಾಸಕ ಯತ್ನಾಳ್ ಅವರನ್ನ ಮೂರು ತಿಂಗಳ ಹಿಂದೆ ಅಷ್ಟೇ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿತ್ತು. ಇದೀಗ ಸೇಮ್ ರೀಸನ್, ಅದೇ ರೀಸನ್ಗಳನ್ನ ನೀಡಿ, ಅಂದ್ರೆ ಪಕ್ಷ ವಿರೋಧಿ ಚಟುವಟಿಕೆಗಳ ಕಾರಣಗಳನ್ನ ನೀಡಿ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಅವರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಲಾಗಿದೆ.
BJP ಯ ಈ ಉಚ್ಚಾಟನೆಯ ಪರ್ವವನ್ನ ನೋಡಿದ್ರೆ ಹಲವಾರು ಪ್ರಶ್ನೆಗಳು ಮುನ್ನೆಲೆಗೆ ಬರುತ್ತೆ. ಸದಾ ಕೋಮುದ್ವೇಷವನ್ನ ಹರಡೋ ಭಾಷಣಗಳನ್ನ ಮಾಡಿಕೊಂಡು ಯುವಕರನ್ನ ಧರ್ಮಗಳ ವಿರುದ್ಧ ಎತ್ತಿಕಟ್ಟೋ ಭಾಷಣವನ್ನ ಮಾಡ್ತಾ ಇದ್ದ ಬಸನಗೌಡ ಪಾಟೀಲ್ ಯತ್ನಾಳ್ BJP ಪಕ್ಷದಲ್ಲಿದ್ದಷ್ಟು ದಿನ ಅವರು ಬಿ ಎಸ್ ಯಡಿಯೂರಪ್ಪ ಹಾಗೂ ಬಿ ವೈ ವಿಜಯೇಂದ್ರ ಅವರ ವಿರುದ್ಧ ಹರಿಹಾಯ್ತಾ ಇದ್ರು. ಅಪ್ಪ ಮಗ ಇಬ್ರು ಕೂಡ ಭ್ರಷ್ಟರು ಅಂತ ಹೇಳ್ತಾ ಇದ್ರು. ಜೊತೆಗೆ ತಮ್ಮದೇ ಒಂದು ಬಣವನ್ನ ಯತ್ನಾಳ್ ಅವರು ಮಾಡ್ಕೊಂಡಿದ್ರು. ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಹಾಗೂ ಅವರ ಮಗ ಬಿ ವೈ ವಿಜಯೇಂದ್ರ ಸೇರಿ ಅವರು ಒತ್ತಡವನ್ನು ತಂದು ನನ್ನನ್ನು ಉಚ್ಚಾಟನೆ ಮಾಡಿದ್ದಾರೆ ಅಂತ ಸ್ವತಃ ಯತ್ನಾಳ್ ಅವರು ಹೇಳಿದ್ದಾರೆ. ಆ್ಯಕ್ಚುಲಿ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿರೋದು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ವಿರುದ್ಧ ಕರಪ್ಷನ್ ಬಗ್ಗೆ ಮಾತಾಡಿರೋದು. ಆದರೆ ಪಕ್ಷದ ಶಿಸ್ತು ಉಲ್ಲಂಘನೆ ಅಂತ ಹೇಳಿದ್ದಾರೆ. ನಿಜಕ್ಕೂ BJP ಯತ್ನಾಳರನ್ನ ಉಚ್ಚಾಟನೆ ಮಾಡಬೇಕಿದ್ರೆ ಆತ ಇಲ್ಲಿವರೆಗೂ ಕೂಡ ಮಾಡಿರೋ ದ್ವೇಷ ಭಾಷಣದ ಮೇಲೆ ಆತನನ್ನ ಉಚ್ಚಾಟನೆ ಮಾಡಬೇಕಾಗಿತ್ತು. ಇನ್ನು ನಮ್ಮನ್ನ ಉಚ್ಚಾಟನೆ ಮಾಡಿದ್ದು ಒಳ್ಳೇದೇ ಆಯಿತು ಅಂತ ಎಸ್ ಟಿ ಸೋಮಶೇಖರ್ ಹಾಗೂ ಶಿವರಾಮ್ ಹೆಬ್ಬಾರ್ ಅವರು ಹೇಳಿದ್ದಾರೆ. ಇನ್ನು ಎಸ್ ಟಿ ಸೋಮಶೇಖರ್ ಹೆಬ್ಬಾರ್ ಉಚ್ಚಾಟನೆ ವಿಚಾರದ ಬಗ್ಗೆ ಮಾತನಾಡಿದ D C M D K Shivakumar ಅವರು, ಎಸ್ ಟಿ ಸೋಮಶೇಖರ್ ಆಗಲಿ ಶಿವರಾಮ್ ಹೆಬ್ಬಾರ್ ಆಗಲಿ ಅವರು ರೇಪ್ ಏನಾದರೂ ಮಾಡಿದಾರಾ? ವಿಧಾನಸೌಧದಲ್ಲಿ ಏನಾದರೂ ರೇಪ್ ಮಾಡಿದಾರಾ? ಅವರೇನು ಎಚ್ ಐ ವಿ ಇಂಜೆಕ್ಷನ್ ಅನ್ನ ಚುಚ್ಚಿದಾರಾ? ಮುತ್ತುರತ್ನಗಳನ್ನೆಲ್ಲ ಅವರೇ ಇಟ್ಕೊಳ್ಳಿ ಅಂತ ಟಾಂಗ್ ಕೊಟ್ಟಿದ್ದಾರೆ. ನಿಜಕ್ಕೂ BJP ಇವರೆಲ್ಲರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡೋದಕ್ಕಿಂತಲೂ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನರನ್ನ ಉಚ್ಚಾಟನೆ ಮಾಡಬೇಕಾಗಿತ್ತು. ಮುನಿರತ್ನ ಅನ್ನೋ ವ್ಯಕ್ತಿ ಮಹಿಳಾ ಕುಲಕ್ಕೆನೆ ದೊಡ್ಡ ಅವಮಾನ. ಮುನಿರತ್ನನಂತಹ ಮನಸ್ಥಿತಿಯ ವ್ಯಕ್ತಿ ರಾಜಕೀಯದಲ್ಲಿದ್ದಾರೆ. ಏಕಕಾಲಕ್ಕೆ ಜಾತಿ ನಿಂದನೆ, ಅತ್ಯಾಚಾರ, ಹನಿ ಟ್ರ್ಯಾಪ್, ಭ್ರಷ್ಟಾಚಾರ, ಎಚ್ ಐ ವಿ ಹರಡೋ ದುಷ್ಕೃತ್ಯದ ಆರೋಪ, ಅಮಾಯಕ ಜನರ ಮೇಲೆ ತನ್ನ ದರ್ಪವನ್ನು ತೋರಿಸಿ ಅವರ ಗುಡಿಸಲುಗಳನ್ನು ನೆಲಸಮ ಮಾಡಿದ್ದು ಸೇರಿದಂತೆ ಹಲವು ಕ್ರಿಮಿನಲ್ ಮೊಕದ್ದಮೆಗಳನ್ನು ಎದುರಿಸ್ತಾ ಇರೋ ಏಕೈಕ ಶಾಸಕ ಅಂದರೆ ಈ ಮುನಿರತ್ನ. ಇಷ್ಟೊಂದು ಕ್ರಿಮಿನಲ್ ಪ್ರಕರಣಗಳನ್ನು ಎದುರಿಸ್ತಾ ಇದ್ರೂ ಕೂಡ ಈತ ಇನ್ನೂ ಶಾಸಕನಾಗಿ ಮುಂದುವರಿತಾ ಇದ್ದಾನೆ. ಅಷ್ಟೇ ಅಲ್ಲ, BJP ಪಕ್ಷದಲ್ಲಿ ಈತನನ್ನ ಇನ್ನೂ ಕೂಡ ಇಟ್ಕೊಂಡಿದ್ದಾರೆ. ಅತಿ ನೀಚ ಆರೋಪಗಳನ್ನು ಹೊತ್ತಿರೋ ಈತನ ವಿರುದ್ಧ ಕ್ರಮವನ್ನ ಕೈಗೊಳ್ಳದ BJP ಈತನ ವಿಚಾರದಲ್ಲಿ ಕೈ ಕಟ್ಟಿ ಕುಳಿತಿದೆ. ಎಸ್ ಟಿ ಸೋಮಶೇಖರ್, ಹೆಬ್ಬಾರ್ ಇವರನ್ನೆಲ್ಲ ಉಚ್ಚಾಟನೆ ಮಾಡೋದಕ್ಕಿಂತಲೂ ಮೊದಲು BJP ಈ ಕಾಮುಕ ನೀಚ ಮನಸ್ಥಿತಿಯ ವ್ಯಕ್ತಿಯನ್ನ ತಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕಾಗಿತ್ತು. ಆದರೆ BJP ಇದ್ಯಾವುದನ್ನು ಕೂಡ ಮಾಡ್ತಾ ಇಲ್ಲ. ಕ್ರಿಮಿನಲ್ ಪ್ರಕರಣಗಳನ್ನು ಎದುರಿಸ್ತಾ ಇರೋರನ್ನ, ಅತ್ಯಾಚಾರ ಪ್ರಕರಣ ಎದುರಿಸ್ತಾ ಇರೋರನ್ನ, ತಮ್ಮದೇ ಪಕ್ಷದವರಿಗೆ ಎಚ್ ಐ ವಿ ಇಂಜೆಕ್ಟ್ ಮಾಡೋರನ್ನ ಕೂಡ ತನ್ನ ಬಳಿನೇ ಇಟ್ಕೊಂಡು ರಕ್ಷಣೆ ಮಾಡ್ತಾ ಇದೆ. ಮಹಿಳಾ ಕುಲಕ್ಕೆ ಅಷ್ಟೇ ಅಲ್ಲ, ಇಡೀ ಮನುಕುಲಕ್ಕೇನೆ ಅವಮಾನವಾಗಿರೋ ವ್ಯಕ್ತಿಯನ್ನ BJP ರಕ್ಷಣೆ ಮಾಡಿ ತನ್ನಲ್ಲಿನೇ ಇಟ್ಕೊಂಡಿದೆ. ಇದರಿಂದ BJP ಉಚ್ಚಾಟನೆ ಪ್ಲಾನ್ ಸಂಪೂರ್ಣವಾಗಿಯೇ ಎಕ್ಸ್ಪೋಸ್ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.